ಸರ್ ಹೇಳಿ ಸರ್, ವಿಷ್ಣು ಸ್ಮಾರಕದ್ದು ಸಹ ಇದನ್ನು ಡೆಮಾಲಿಷ್ ಮಾಡಿದ್ರೆ ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಎಲ್ಲ ನಾನು ನಿಜವಾಗ್ಲೂ ಅದು ನೆನೆಸ್ಕೊಂಡಾಗ ತುಂಬ ಮನಸ್ಸಿಗೆ ತುಂಬ ಆಘಾತವಾಯಿತು. ಅಭಿಮಾನಿಗಳಿಗೆ ಏನು ನೋವಾಗಿದೆಯೋ ಅದಕ್ಕಿಂತ ಎರಡರಷ್ಟು ನೋವು ನನಗೆ ನನಗಾಗಿದೆ. ಅದು ಏನಾದ್ರು ನನ್ನ ತಾಯಿಯವರು ಬದುಕಿದ್ದಿದ್ದರೆ ಅವರು ಕಣ್ಣಲ್ಲಿ ನೀರೇ ಹಾಕ್ಬಿಡ್ತಾಯಿದ್ರು, ರಕ್ತ ಸುರಿಸ್ಕೊಂಡ್ಬಿಡೋರು ಕಣ್ಣಲ್ಲಿ. ಯಾಕಂದರೆ ಕರ್ನಾಟಕದಲ್ಲಿ ಎಲ್ಲ ನಟರುಗಳಿಗೂ ಅವರು ಸ್ಥಾನಮಾನ ಸಿಕ್ಕಿ ಅವರು ಇಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತೇಳಿ ಒಂದು ಪರಿಸ್ಥಿತಿ ಇತ್ತು. ಏನು ನೋವಾಗುತ್ತೆ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ, ವಿನಯ ಭಾರ್ಗವ ವಿಷ್ಣುವರ್ಧನ್ ಅವ್ರಿಗೆ ಅವ್ರದ್ದಾದೇ ಒಂದು ಜಾಗ ಸಿಗಲಿಲ್ವಾ? ಅವ್ರೇನು ತಪ್ಪು ಮಾಡಿದ್ರು? ಇಷ್ಟೇ ನನ್ನ ಪ್ರಶ್ನೆ ಸಮಾಜಕ್ಕೆ, ಅವ್ರೇನು ತಪ್ಪು ಮಾಡಿದ್ರು? ಕರ್ನಾಟಕದಲ್ಲಿ ಸಾಕಷ್ಟು ಚಿತ್ರಗಳು ಅಭಿನಯಿಸಿ ಎಲ್ಲ ಯಶಸ್ಪೂರ್ವಕವಾದ ಚಿತ್ರಗಳು, ಒಂದೊಂದು ಆಡಳಿತ ಪಕ್ಷ ವಿರೋಧ ಪಕ್ಷ ಅಂತಂತ ಹೇಳ್ತೀವಿ, ಅದು ಯಾವುದಾದ್ರೂ ಇರಲಿ, ನಾವು ಕಲಾವಿದರೆಲ್ಲ ಒಂದೇನೆ. ಆದರೂ ಅಂಥ ಸಮಯಗಳಲ್ಲೆಲ್ಲ super duper hit cinema, silver jubilee ಸಿನಿಮಾಗಳನ್ನ ಕೊಟ್ಟವರು ಡಾಕ್ಟರ್ ವಿಷ್ಣುವರ್ಧನ್ ಅವರು. ಇವತ್ತು ಅವರಿಗೆ ಅವರ ಅಂತಿಮ ಸಂಸ್ಕಾರ ಆಗಿರ್ತಕ್ಕಂಥ ಆ ಜಾಗ, ಆ ಜಾಗವೂ ಕೊನೆಯಲ್ಲಿ ಅವ್ರಿಗೆ ಇಲ್ದಿರ ಹೋಯ್ತಾ? ಏನಿದು ಪರಿಸ್ಥಿತಿ? ಅಷ್ಟು ಅನುಭವ, ಅಷ್ಟು ವರ್ಚಸ್ನ ಇಟ್ಕೊಂಡಿರುವಂಥ ಎಷ್ಟೋ ಜನ ಅದ್ರ ಬಗ್ಗೆ ಒಂದು ಸ್ವಲ್ಪನೂ ಯೋಚನೆ ಮಾಡೋಕ್ಕಾಗ್ಲಿಲ್ವಾ? ಭಾರಿ ಬೇಜಾರಾಗುತ್ತೆ, ಭಾರಿ ನೋವಾಗುತ್ತೆ. ಪಾಪ ಅಭಿಮಾನಿಗಳಿಗಾಗಿರೋ ನೋವು ಏನು ಅನ್ನುವಂಥದ್ದು ನನಗೆ ಅರ್ಥ ಆಗ್ತಾ ಇದೆ. ಪಾಪ ವಿಷ್ಣುವರ್ಧನ್ ಅವರು ಪಾಪ ಹಾಗಾದ್ರು ಅಂದರೆ ಅವ್ರ ಅಭಿಮಾನಿಗಳಿಗೂ ಅದೇ ಥರ ಒಂದು ದಿಕ್ಕು ಕಾಣ್ದಿರಾ, ನಮಗೆ ಹೇಳೋರು ಕೇಳೋರು ಯಾರೂ ಇಲ್ವಾ, ಇದು ಇಷ್ಟೇನಾ ಅಂತ ಹೇಳ್ಬಿಟ್ಟು. ಇದು ಬರೀ ಅವ್ರಿಗಾಗಿಲ್ಲ ರೀ, ಪ್ರತಿಯೊಬ್ಬ ಕನ್ನಡಿಗನಿಗೂ ತುಂಬಾ ಇದು ಮನಸ್ಸಿಗೆ ನೋವಾಗುವಂಥ ವಿಷಯ. ಭವಿಷ್ಯದಲ್ಲಿ ಇತಿಹಾಸದಲ್ಲಿ ಏನಾದರೂ ನಾವು ಹೇಳಬೇಕು ಅಂದರೆ ಕರ್ನಾಟಕದ ತುಂಬ ನೊಂದ ಕತೆ ಅಂತಂತ ಹೇಳಿದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಒಂದು ಜಾಗ ಸಿಗದೆ ಇರುವಂಥದ್ದು. ಅದು ಎಷ್ಟು ಹೇಗೆ ಹೇಳಬೇಕು, ವಿಪರ್ಯಾಸನ ಅಥವಾ ನಮ್ಮ ನಾಡಿಗೆನೇ ಇದು ನಿಜವಾಗ್ಲೂ ಕೇವಲ ಇದು ಖಂಡಿತ. ನೋಡಿ, ಎಲ್ಲೋ ಒಂದು ಕಡೆ ಅವ್ರ ಸಂಸ್ಕಾರ ಆಗೋಗುತ್ತೆ, ಏನಾದರೂ ಇರ್ಬೋದು, ಏನೇ ಇರಲಿ, ಆ ಪರಿಸ್ಥಿತಿಗಳನ್ನ ನಾವು ಎಲ್ಲರೂ ಅರ್ಥ ಮಾಡ್ಕೊಂಡ್ಬಿಟ್ಟು ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವಂಥದ್ದು. ಈಗ ನಮ್ಮ ತೋಟದಲ್ಲಿ ನನ್ನ ತಾಯಿಯವ್ರಿಗೆ ನಾನು ಆ ಜಾಗನ ಹುಡುಕೋಕ್ಕೂ ಮುಂಚೆ ನಾನು ಹುಡುಕ್ಲಿಲ್ಲ, ಡಿ ವೈ ಎಸ್ ಪಿ ಅವರು ಪಾಪ ಬಂದು, ಪಾಪ ನೋಡಿ ಸರ್, ಇಲ್ಲೇ ನೀವು ಮಾಡೋದು ಒಳ್ಳೇದು ಸರ್ ಅಂತ. ನಾವು ತ ತಬ್ಬಿಬ್ಬಾಗೋಗಿರ್ತೀವಿ, ನಮಗೆ ತಲೆ ಓಡೋದಿಲ್ಲ. ಹಾಗೆ ಅವ್ರ ಮನೆಯವ್ರುಗಳಿಗೂ ಶಾಕ್ ಆಗಿರ್ತಾರೆ ಅವರು, ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ನಾನು ಮಾಡಬೇಕಾದವರು ಸರ್ಕಾರವಾಗಲಿ ಯಾರೇ ಆಗಲಿ ಏನೋ ಒಂದು ಮಾಡಿದೀವಿ ಬಿಟ್ಟಿದ್ದೀವಿ ಅನ್ನುವಂಥದ್ದಲ್ಲ, ಅದು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ನಾವು ಮಾಡ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ ಅಂತಕ್ಕಂಥ ಭಾವನೆಯಿಂದ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವಂಥದ್ದನ್ನ ಸರಿಯಾಗಿ ಆ ಸ್ಥಳನ ಕರೆಕ್ಟಾಗಿ ಗುರುತಿಸಿ ಒಂದು ಸರಿ ಮಾಡೋದನ್ನ ಈ ಥರ ಸಾರಿ ಸಾರಿ ಮಾಡುವಂಥದ್ದು, ರಾತ್ರೋರಾತ್ರಿ ಈ ಥರ ಒಂದು ಪರಿಸ್ಥಿತಿ ಆಗುವಂಥದ್ದು, ಅದನ್ನು ಕೇಳೋಕ್ಕಿಲ್ದಿರುವಂಥ ಇನ್ನೊಂದು ಪರಿಸ್ಥಿತಿ ಆಗುವಂಥದ್ದು, ಇದೆಲ್ಲ ನೋಡಿದಾಗ ಭಾರಿ ನೋವಾಗುತ್ತೆ. ಈ ಥರ ಆಗಬಾರ್ದಾಗಿತ್ತು, ಭಾರಿ ನೋವಾಗುತ್ತೆ ಮನಸ್ಸಿಗೆ. ಏನು ಮಾಡೋಕ್ಕೆ ಸಾಧ್ಯ, ಏನು ಮಾಡೋಕ್ಕೆ ಸಾಧ್ಯ? ಯಾರು ಹೋಗಿ ಸರ್ಕಾರ ಹತ್ರ ಕೇಳೋಕ್ಕೆ ಸಾಧ್ಯ? ಯಾರು ಕೇಳಬೇಕಾದ್ದು, ಯಾರು ಮಾಡಬೇಕಾದ್ದು? ನಾವು ಎಲ್ಲ ಕಲಾವಿದರ ಜೊತೆಲಿ ಕಲಾವಿದರ ಜೊತೆಲಿ ಇದ್ದೀವಿ. ಕಲಾವಿದರಿಗಿಂತ ಹೆಚ್ಚಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳವರ ಜೊತೆಲಿದ್ದೀನಿ. ಇಡೀ ಕನ್ನಡನ ಇಷ್ಟಪಡ್ತಕ್ಕಂಥ ಎಲ್ಲ ಕನ್ನಡ ಅಭಿಮಾನಿಗಳ ಜೊತೆಲಿ ಈ ವಿನೋದ್ ರಾಜು ನನ್ನ ತಾಯಿಯವರು ಪ್ರತ್ಯಕ್ಷವಾಗಿಲ್ಲ, ಪರೋಕ್ಷವಾಗಿ ಅವರು ನನಗೆ ಮಾತು ಹೇಳ್ತಾ ಇದ್ದಾರೆ. ನಾವು ನಿಂತ್ಕೋತೀವಿ ಅವ್ರ ಜೊತೆಲಿ, ಸದಾಕಾಲ ನಾವಿರ್ತೀವಿ. ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಜೊತೆಲಿ, ಅವರ ಅಭಿಮಾನಿಗಳ ಜೊತೆಲಿ, ಕನ್ನಡದ ಅಭಿಮಾನಿಗಳ ಜೊತೆಲಿ ಸದಾಕಾಲ ನಾವು ಇರ್ತೀವಿ, ಇದ್ದೇ ಇರ್ತೀವಿ. ಅಷ್ಟು ದೊಡ್ಡ ಮನಸ್ಸು ಅವರಿಗೆ, ವಿಷ್ಣು ಅವರಿಗೆ. ಆಮೇಲೆ ನಾವು ಅವ್ರನ್ನ ನೋಡಿದಾಗ ನಮ್ಗೇನ್ ಅನ್ಸೋದು ಅಂದ್ರೆ, ತುಂಬಾ ರಿಸರ್ವ್ ಆಗಿರ್ತಾರ, ನಗ್ ನಗ್ತಾ ಕಾಮಿಡಿಯಾಗಿ ಮಾತಾಡ್ಕೊಂಡು ನಗಬೇಕು ಅಂತ ತುಂಬಾ ಇಷ್ಟಪಟ್ಟ ವಿಷ್ಣು ಅವರು. ಅವರು ಹೆಚ್ಚು ಕಡಿಮೆ ಅವರು ನಗದನ್ನ ಸುಮಾರು ಜನ ಗೊತ್ತಾಯ್ತು. ವಿಷ್ಣು ಅವ್ರ ಮುಖದಲ್ಲಿ ಮಂದಹಾಸ ನಗು ಬ ಬರುವಾಗ ಯಾಕೆ ಬರ್ಬೇಕು, ಇವ್ರು ಯಾಕೆ ನಗ್ಬೇಕು ಅನ್ನುವಂಥ ಪರಿಸ್ಥಿತಿನ ತಂದೆಯವ್ರಿಗೆ ಹಿಂಸೆ, ಅವ್ರಿಗೆ ಭೂಮಿ ಮೇಲೆ ಇಲ್ದಿರ ಹೋದಾಗ್ಲೂ ಅದೇ ಹಿಂಸೆ. ಅದಾದ ಆಗ್ಬಾರ್ದು. ನಾನು ನಾನು ಏನ್ ಹೇಳ್ತಾ ಇದ್ದೀನಿ ಅದನ್ನು ನೋಡಿ, ನಾವೇನ್ ಮಾಡ್ತೀವೋ ಹಿರೀಕರು, ಮುಂದಿನ ತಲೆಮಾರು ಅದನ್ನೇ ತಾನೇ ಹಿಂಬಾಲಿಸ್ತಾರೆ. ಏ ನೀನು ನೀನು ಏ ನಾನು ನಾನು ಇವತ್ತು ಇವತ್ತು ಜಗಳ ನಡೀತಾ ಇರೋದು ಏನಂತಂದ್ರೆ, ಪ್ರಾರಂಭದಿಂದ ನಾವು ಎಷ್ಟಾದ್ರೂ ನಾವು ಇಂಟರ್ವ್ಯೂ ಮಾಡುವಾಗಲಾಗಲಿ ನಾವೆಲ್ಲ ಒಂದೇ, ಯಾರೂ ನಾವು ಬೇರೆ ಅಲ್ಲ. ಕಲೆ.